ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ರಾಜ್ಯ ಸರ್ಕಾರದ ಯೋಜನೆಯಾಗಿರುವ ಯುವನಿಧಿ ಅರ್ಜಿ ಈಗಾಗಲೇ ಪ್ರಾರಂಭವಾಗಿದ್ದು, ಯಾರೆಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಾಸಾಗಿರ್ತಾರೋ ಅಂತಹ ಪದವಿ ಮತ್ತು ಪಿ ಜಿ, ಅಂದರೆ ಡಿಗ್ರಿ ಪಿ ಜಿ ವಿದ್ಯಾರ್ಥಿಗಳು ಹಾಗೂ ಡಿಪ್ಲೊಮೊ ವಿದ್ಯಾರ್ಥಿಗಳಿಗೆ ಯುವನಿಧಿ ಅಂತ ಯೋಜನೆ ಸರ್ಕಾರದಿಂದ ಈಗಾಗಲೇ ಜಾರಿಗೊಳಿಸಲಾಗಿದ್ದು, ಅರ್ಜಿ ಸಲ್ಲಿಸಲು ಇಪ್ಪತ್ತಾರರಿಂದ ದಿನಾಂಕ ಇಪ್ಪತ್ತಾರರಿಂದ ಅರ್ಜಿ ಪ್ರಾರಂಭ ಆಗಿರುತ್ತೆ. ಇನ್ನು ಪದವೀಧರರಿಗೆ ಮೂರು ಸಾವಿರ ರೂಪಾಯಿ, ಡಿಪ್ಲೊಮೊ ಪದವೀಧರರಿಗೆ ಒಂದೂವರೆ ಸಾವಿರ ರೂಪಾಯಿ ಈ ಯೋಜನೆಯ ಮೊತ್ತ ಆಗಿರುತ್ತೆ. ಇನ್ನು ಈ ಅರ್ಜಿಯನ್ನು ಆನ್ಲೈನಲ್ಲಿ ಸಲ್ಲಿಸಲು ಬೇಕಾಗಿರುವ ಅರ್ಹತೆ ಏನಪ್ಪ ಅಂದರೆ, ವಿದ್ಯಾರ್ಥಿಯು ಕರ್ನಾಟಕದ ಗೃಹವಾಸಿಯಾಗಿರಬೇಕು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಶೈಕ್ಷಣಿಕ ವರ್ಷದಲ್ಲಿ ಡಿಪ್ಲೊಮೊ ಪದವಿ ಉತ್ತೀರ್ಣನಾಗಿರಬೇಕು ಮತ್ತು ಉನ್ನತ ಶಿಕ್ಷಣವನ್ನು ವ್ಯಾಸಂಗ ಮಾಡುತ್ತಿಲ್ಲ, ಮಾಡೋ ಮಾಡ್ತಾ ಇರಬಾರ್ದು. ಅಂಥವ್ರಿಗೆ ಅಂಥವರು ಈ ಅರ್ಜಿಯನ್ನು ಸಲ್ಲಿಸಲು ಸಾಧ್ಯವಿಲ್ಲ. ಮತ್ತು ಅರ್ಜಿಯನ್ನು ಸಲ್ಲಿಸುವ ವಿದ್ಯಾರ್ಥಿ ಅಥವಾ ಅಭ್ಯರ್ಥಿಯು ಸ್ವಯಂ ಉದ್ಯೋಗದಲ್ಲಿ ತೊಡಗಿರಬಾರ್ದು, ಬ್ಯಾಂಕ್ನಲ್ಲಿ ಲೋನು ಆ ಥರ ಇರಬಾರ್ದು. ಅಂಥವ್ರಿಗೆ ಸ್ಕೀಮ್ ಈ ಸ್ಕೀಮ್ಗೆ ಅರ್ಹತೆ ಇರೋದಿಲ್ಲ. ಮತ್ತು ಪಿಂಚಣಿ, ಪಿ ಎಫ್ ಅಂತಹ ಯೋಜನೆಗಳನ್ನು ಫಲಾನುಭವಿ, ಅಂದರೆ E S I, P F, ರಾಷ್ಟ್ರೀಯ ಪಿಂಚಣಿ ಯೋಜನೆಯನ್ನು ಫಲಾನುಭವಿ ಪಡೆಯುತ್ತಿರಬಾರ್ದು. ಮತ್ತು ಗೌರ್ಮೆಂಟ್ ಎಂಪ್ಲಾಯ್ ಅಥವಾ ಸರ್ಕಾರಿ ಎಂಪ್ಲಾಯ್ ಆಗಿರಬಾರ್ದು. ಇಷ್ಟು ಇದರ ಅರ್ಹತೆಗಳು. ಇನ್ನು ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲೆಗಳು ಆಧಾರ್ ಕಾರ್ಡ್, ರೇಷನ್ ಕಾರ್ಡು ಮತ್ತು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಪಿ ದ್ವಿತೀಯ ಪಿ ಯು ಸಿ ಅಂಕಪಟ್ಟಿ ಇವುಗಳು ಬೇಕಾಗಿರುತ್ತೆ. ಇನ್ನು ಡಿಗ್ರಿ ಅಥವಾ ಡಿಪ್ಲೊಮೊ ಸ್ಟೂಡೆಂಟ್ಸ್ ಆಗಿದ್ದಲ್ಲಿ ಅವ್ರದ್ದು ಕಾಲೇಜಿನ ವಿವರಗಳು, ಅಂದರೆ ರಿಜಿಸ್ಟರ್ ನಂಬರ್ ಆ ಥರ ಏನಾದರೂ ಕೇಳ್ಬೋದು. ಇದು ಇಷ್ಟು ಇದರ ಮಾಹಿತಿ ಆಗಿರುತ್ತೆ. ಅರ್ಜಿಯನ್ನು ನೀವೇ ಆನ್ಲೈನಲ್ಲಿ ಸಲ್ಲಿಸಬಹುದಾಗಿದೆ. ಸೇವಾ ಸಿಂಧುನಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಮುಖಾಂತರ ಲಾಗಿನ್ ಆಗಿ ಡೈರೆಕ್ಟಾಗಿ ಅರ್ಜಿ ನೀವೇ ಸಲ್ಲಿಸಬಹುದು. ಇದರೊಂದಿಗೆ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನೂ ಮತ್ತಷ್ಟು ವಿವರ ನಿಮಗೆ ನೀಡಲು ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಮಾಹಿತಿ ಮುಗಿಸ್ತೀನಿ.